ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನನ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನೊಂದು ಹಿಂದಿನ ವಿಡಿಯೋದಲ್ಲಿ ತಮಗೆ ಕಾವಿ ಕೋಳಿಗಳನ್ನ ಯಾವ ರೀತಿ ಕಾವಿ ಕೂರಿಸೋದು ಮತ್ತು ಮೊಟ್ಟೆಗಳ ಆಯ್ಕೆ ಯಾವ ರೀತಿ ಮಾಡೋದು ಅನ್ನೋ ತಿಳಿಸ್ಕೊಟ್ಟಿದ್ದೆ. ಅದು ಈಗ ಲಾಸ್ಟು ಟೂ ಡೇಸ್ ಹಿಂದೆ ಒಂದು ಎರಡು ಕೋಳಿ ಮರಿ ಮಾಡಿತ್ತು. ಅದನ್ನ ಜಾಸ್ತಿ ಕೂರಿಸಿರ್ಲಿಲ್ಲ. ಆ ಟೈಮಲ್ಲಿ ಕಾವಿಗಳು ಕೋಳಿಗಳು ಜಾಸ್ತಿ ಬಂದಿರಲಿಲ್ಲ ಅಂದ್ಬಿಟ್ಟು ನಾನು ಬರೀ ಎರಡು ಕೋಳಿ ಮಾತ್ರ ಕೂರಿಸಿದ್ದೆ. ಆ ಕೋಳಿಗಳಲ್ಲಿ ಒಂದಕ್ಕೆ ಹನ್ನೆರಡು ಮೊಟ್ಟೆ, ಇನ್ನೊಂದಕ್ಕೆ ಹನ್ನೊಂದು ಮೊಟ್ಟೆ ಇಟ್ಟಿದೆ. ಅದರಲ್ಲಿ ಬಂದು ಯಾವುದೇ ರೀ ಯಾವ ಮೊಟ್ಟೆಗಳು ಫೇಲ್ ಆಗದೇ ನೋಡಿ, ಅದು ನೋಡ್ತಿದ್ರಲ್ಲ, ಅಷ್ಟಕ್ಕಷ್ಟು ಮರಿಯಾಗುತ್ತೆ ನಮ್ಮ ಕೋಳಿಗಳು. ನಾವು ಯಾವ ರೀತಿ ಮರಿಗಳನ್ನ ಕೋಳಿಗಳನ್ನ ಯಾವ ರೀತಿ ನೋಡ್ಕೋತೀವಿ, ತಾಯಿ ಕೋಳಿಗಳನ್ನ ಯಾವ ರೀತಿ ಆರೈಕೆ ಮಾಡ್ಕೋತೀವಿ, ಅದ್ರ ಮೇಲೆ ಮರಿಗಳು ಅಷ್ಟೇ, ತಾಯಿ ಕಾವಿ ಕೋಳಿಗಳಿಗೂ ಅಷ್ಟೇ ಚೆನ್ನಾಗಿ ಒಳ್ಳೆ ಇದನ್ನು ಮರಿಗಳನ್ನ ಮಾಡೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಕ ಕೋಳಿಗಳನ್ನೂ ಅಷ್ಟೇ, ಸುಮ್ಮನೆ ಕಾವಿ ಕುಂತೈತೆ ಹೆಂಗೆ ಬೇಕಾದ್ರೂ ನಾವು ಮರಿ ಮಾಡುತ್ತೆ ಅನ್ನೋದು ಮಾಡಬೇಕು ಮಾಡಬಾರ್ದು. ಎರಡು ದಿನಕ್ಕೊಂದ್ಸಲ ಆದ್ರೂ ಹೊರಗಡೆ ಬಿಟ್ಟು ಅದನ್ನು ಅವಕ್ಕೆ ಎಷ್ಟು ಫುಡ್ ತಿನ್ನುತ್ತೆ, ಭತ್ತ, ರಾಗಿ, ಜೋಳ, ಈ ವೇಸ್ಟು ಯಾವುದಾದ್ರೂ ತರಕಾರಿ ಇರಲಿ, ಸೊಪ್ಪುಗಳಿರಲಿ ಕೊಟ್ಟು ಅದಕ್ಕೆ ತುಂಬ ಅದು ಎಷ್ಟು ಮೇಯುತ್ತೆ, ನೀರನ್ನು ಅದು ಎಷ್ಟು ಕುಡಿಯುತ್ತೆ, ಅಷ್ಟು ತಿನ್ನೋ ತನಕನೂ ಅವನ್ನು ಡಿಸ್ಟರ್ಬ್ ಮಾಡಬಾರ್ದು. ಒನ್ ಅವರ್ ಆದರೂ ತೊಂದರೆ ಇಲ್ಲ, ಮೊಟ್ಟೆ ಮೇಲೆ ಒನ್ ಅವರ್ ಕುಂತ್ಕೊಂಡಿಲ್ಲ ಅಂದ್ರೂ ಏನು ತೊಂದರೆ ಆಗಲ್ಲ, ಅದು ಕುಂತ್ಕೊಳ್ಳುತ್ತೆ. ಈ ನಾನು ಈ ಮೇಲ್ಗಡೆ ಬೋಸಿಗಳನ್ನ ಏನಕ್ಕೆ ಮುಚ್ಚುತ್ತೀನಿ ಅಂದರೆ, ನಮ್ಮ ಕೆಲವೊಂದು ಕೋಳಿಗಳು ಕಾವಿ ರೂಮ್ಗೂ ಎಂಟ್ರಿ ಆಗಿಬಿಡುತ್ತೆ ಮೊಟ್ಟೆ ಇಡೋಕ್ಕೆ. ಮೇಲೆ ಹೈಟಾಗಿ ನಾವು ಜಾಲರಿ ಕಟ್ಟಿದ್ರು ಕೂಡ ಅದನ್ನು ಅದು ಹಾರಿ ಬರ್ತಿದೆ ಮೇಲ್ಗಡೆ, ಕೆಲವೊಂದು ಮೊಟ್ಟೆಗಳನ್ನ ಅಲ್ಲಿ ಬಂದು ಇಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಒಂದು ಮೇಲ್ಗಡೆ ಇದನ್ನು ಕವರ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಾರಿ ಮಾತ್ರ ಹಿಂಗೆ ಕವರ್ ಮಾಡ್ತೀನಿ. ಅವು ಮೊಟ್ಟೆ ಇಕ್ಕಿ ಒಂದು ಸ್ವಲ್ಪ ದಿನ ಆದಮೇಲೆ ತಿರ್ಗಾ ಈ ಕಡೆ ಬರಲ್ಲ, ಅವು ಆ ಕಡೆನೇ ಕಾವು ಕೂತ್ಕೊಬಿಡ್ತವೆ ಬೇರೆ ಕಡೆ ಹೋಗಿ ಅವು. ಅದರಿಂದ ನಾನೇನು ಮಾಡ್ತೀನಿ ಅಂದರೆ, ಈ ಥರ ಮೇಲ್ಗಡೆ ನಾನು ಕವರ್ ಮಾಡ್ತೀನಿ. ಸೇಫ್ ಅದು, ನಿಮಗೆ ಯಾವುದೇ ರೀತಿ ಮೊಟ್ಟೆಗಳಿಗೆ ಹಾನಿ ಆಗಲ್ಲ, ಕೋಳಿಗಳು ಆರಾಮಾಗಿರುತ್ತೆ ಆ ಥರ ಇಡೋದು ಅಂತ. ಈ ಕೋಳಿ ಬಂದು ಇದಕ್ಕೆ ಹನ್ ಹನ್ ಹನ್ನೆರಡು ಇಟ್ಟಿದೆ ಮೊಟ್ಟೆ, ಅದಕ್ಕೆ ಹನ್ನೊಂದಿತ್ತು. ಇದನ್ನು ಅಷ್ಟೇ, ಯಾವ ಮೊಟ್ಟೆನೂ ಫೇಲ್ ಆಗಲ್ಲ ನಮ್ಮಲ್ಲಿ. ಮತ್ತು ಮೊಟ್ಟೆಗಳನ್ನು ನಾವು ಯಾವ ರೀತಿ ಆಯ್ಕೆ ಮಾಡ್ತೀವಿ ಅದ್ರ ಮೇಲೆ ಅದು ಡಿಪೆಂಡ್ ಆಗೋದು. ಸಣ್ಣ ಮತ್ತು ಮೊಟ್ಟೆ ದಪ್ಪ ಮೊಟ್ಟೆ ಎರಡು ಸಣ್ಣ ಮೊಟ್ಟೆ ಮಿಕ್ಸ್ ಮಾಡೋದು ಹಂಗೆಲ್ಲ ಮಾಡಬಾರ್ದು. ಒಳ್ಳೆ ಅಂತೆ ಸ್ಟಾರ್ಟಿಂಗಲ್ಲಿ ನೀವು ಕೋಳಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡೋದ ಮೂರು ದಿವಸ ನಾಲ್ಕು ದಿವಸ ಯಾವ ಮೊಟ್ಟೆನೂ ಇಡಬೇಡಿ. ಅದನ್ನು ಮ್ಯಾಕ್ಸಿಮಮ್ಮು ಒಂದು ಕೋಳಿ ಒಂದು ಹದಿನೈದು ಮೊಟ್ಟೆ ಇಡ್ತಿದೆ ಅಂದರೆ ಸ್ಟಾರ್ಟಿಂಗ್ ಒಂದು ಎರಡು ದಿವಸ ಇಡಬೇಡಿ, ಲಾಸ್ಟ್ ಒಂದು ಎರಡು ದಿವಸ ಇಡಬೇಡಿ, ಮಿಕ್ಕದ್ದನ್ನು ಮಾತ್ರ ಇಡಿ. ಒಂದು ಹತ್ತು ದಿವಸದ ಮೊಟ್ಟೆ ಮಾತ್ರ ಇಡಿ ಅದನ್ನು. ಆ ಮೊಟ್ಟೆ ನಿಮಗೆ ಏನಾದರೂ ಶಾರ್ಟೇಜ್ ಇತ್ತು ಅಂದರೆ ಅಷ್ಟೇ ಕುಣಿಸಿ, ನೀವೇನು ಬೇರೆ ಕಡೆ ಹೊರಗಡೆಯಿಂದ ತರೋದು ಅವೆಲ್ಲ ಮಾಡಬಾರ್ದು ನೀವು. ಏಕೆಂದರೆ ಆಗಲೇ ನಿಮಗೆ ಕೆಲವೊಂದು ಕ್ರಾಸ್ಗಳು ಮೊಟ್ಟೆಗಳು ಇಟ್ಟಿರ್ತವೆ. ಕೇಳಿದ್ರೆ ನಾಟಿ ಕೋಳಿ ಮೊಟ್ಟೆ ಅಂತಲೇ ಅಂತಾರೆ ಅವರು, ಆದರೆ ಆ ರೀತಿ ಇರಲ್ಲ, ಎಲ್ಲ ತುಂಬ ಚೇಂಜಸ್ ಇರುತ್ತೆ ಆ ಮೊಟ್ಟೆಗಳು. ನೀವು ಏನೇ ಅಂದರೆ ನಿಮ್ಮ ಹತ್ರ ಯಾವ ಕೋಳಿಗಳು ನಿಮ್ಗೆ ಒರಿಜಿನಾಲಿಟಿ ಯಾವ ಇದೆ ನಾಟಿ ಕೋಳಿಗಳು ಅದನ್ನು ಮಾತ್ರ ಇಟ್ಟು ಬ್ರೂಡಿಂಗ್ ಮಾಡಿಸಿ.
ಮತ್ತು ನನ್ನ ಹತ್ರ ಈಗ ಇರೋದು ಈಗ ಎರಡು ಕೋಳಿ ಮರಿ ಆಗಿತ್ತು. ಇದನ್ನು ಮಾತ್ರ ನಾನು ಒಂದು ವಾರದ ತನಕ ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ಒಂದು ವಾರ ಆದಮೇಲೆ ಯಾವ ರೀತಿ ಹೊರ್ಗ ಬೇರೆ ಎಲ್ಲಿ ನಾನು ಸಾಕ್ತೀನಿ ಅನ್ನೋದನ್ನು ನಿಮ್ಗೆ ಹೇಳಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಈಗ ಎರಡು ದಿವಸ ಆಗಿದೆ ಮರಿ ಮೊಟ್ಟೆ ಒಡೆದು. ಒಂದು ದಿವಸ ನಾನು ಯಾವುದೇ ರೀತಿ ಹೊರಗಡೆ ತೆಗಿಯಲ್ಲ ಮರಿಗಳನ್ನ. ಎರಡನೇ ದಿವಸ ಸಂಜೆ ಮೇಲೆ ನಾನು ಇದನ್ನು ಒಂದು ಕ್ರೇಟ್ಗೆ ಹಾಕೋಬಿಡ್ತೀನಿ. ಇಲ್ಲೇನು ಮಾಡ್ತೀನಿ ಅಂದರೆ ಮ್ಯಾಕ್ಸಿಮಮ್ ಒಂದು ಒಂದು ಈ ಚಳಿಗಾಲದಲ್ಲಿ ನಿಮಗೆ ಕಾ ಶಾಖ ತುಂಬ ಕಮ್ಮಿ ಉತ್ಪತ್ತಿ ಆಗೋದು. ಅದರಿಂದ ನಾನೇನು ಮಾಡ್ತೀನಿ, ಒಂದು ಕೋಳಿಗೆ ಮ್ಯಾಕ್ಸಿಮಮ್ಮು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಮರಿ, ಅದ್ರ ಮೇಲೆ ನಾನು ಯಾವ ಕಾರಣಕ್ಕೂ ಬಿಡಲ್ಲ. ಯಾಕೆಂದರೆ ಅವು ಕೆಲವೊಂದು ಸಿಂಟಮ್ಸ್ಗಳು ಅಂದರೆ ಜುಗ್ಗಿಡಿಸ್ಕೋದು, ಮರಿಗಳು ಬೇಗ ಡೆವಲಪ್ ಆಗದೆ ಇರೋದು, ಆ ರೀತಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ಮ್ಯಾ ಚಳಿಗಾಲದಲ್ಲಂತೂ ಮ್ಯಾಕ್ಸಿಮಮ್ ಒಂದು ಕೋಳಿಗೆ ಒಂದು ಇಪ್ಪತ್ತ ಐದು ಇಪ್ಪತ್ತಾರು ಅದ್ರ ಮೇಲೆ ನಾನು ಇಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಆ ಈ ಚಳಿಗಾಲದಲ್ಲಿ ಇಡೋಕ್ಕಾಗಲ್ಲ ಹಂಗೆ. ಅದರಿಂದ ನಾನೀಗ ಒಂದು ಕ್ರೇಟ್ ತೊಗೊಂಡು ಅದರಲ್ಲಿ ಸ್ವಲ್ಪ ಹುಲ್ಲು ಹುಲ್ಲು ಯಾವ್ದಾದ್ರು ನಿಮ್ಮ ವೇಸ್ಟೇಜ್ ಏನು ಸಿಗುತ್ತೆ, ಪೇಪರು ವೇಸ್ಟ್ ಯಾವ್ದು ಸಿಕ್ಕಿದ್ರೂ ತೊಂದರೆ ಇಲ್ಲ, ಇಟ್ಬಿಟ್ಟು ಅದನ್ನು ಈ ಮರಿಗಳನ್ನ ಅದಕ್ಕೆ ಶಿಫ್ಟ್ ಮಾಡ್ಕೊಬಿಡ್ತೀನಿ. ಶಿಫ್ಟ್ ಮಾಡಿಕೊಂಡು ಆ ತಾಯಿ ಕೋಳಿ ಯಾವ್ದಾರು ಒಂದು ಯಾವುದು ಚೆನ್ನಾಗಿ ಸಾಕತ್ತೆ ಕೋಳಿಗಳನ್ನ, ಮರಿಗಳನ್ನ ಯಾವ್ದು ಚೆನ್ನಾಗಿ ಸಾಕತ್ತೆ, ಈ ಹದ್ದು ಬರಲಿ, ಯಾವುದಾದ್ರೂ ಸಣ್ಣ ಪುಟ್ಟ ಪ್ರಾಣಿಗಳು ಬಂದೋಗ್ಲು ಕೂಡ ಅದು ಅಲರ್ಟ್ ಆಗ್ಬೇಕು, ಮರಿಗಳನ್ನ ಸೇಫ್ ಮಾಡ್ಕೊಳ್ಳೋ ಥರ. ಇಲಿಗಳು ಬರುತ್ತೆ ಕಾಮನ್ನಾಗಿ, ಇಲಿಗಳು ಮರಿನ ಅಟ್ಯಾಕ್ ಮಾಡುತ್ತೆ. ಆದ್ದರಿಂದ ಅವೆಲ್ಲನೂ ಸೇಫ್ ಮಾಡ್ಕೊಳ್ಳುವ ಥರ ಇರೋ ಕಾವಿ ಕೋಳಿಗಳನ್ನ ಆದಷ್ಟು ಹಳೆ ಕಾ ಕೋಳಿಗಳನ್ನ ನಾನು ಮರಿ ಸಾಕೊಳ್ಳೋಕ್ಕೆ ಅದು ಇಟ್ಕೊಂಡಿರ್ತೀವಿ ಆಲ್ಮೋಸ್ಟ್ ಅವನ್ನೆಲ್ಲನೂ. ಈಗ ನೋಡಿ, ನಾನು ಎಲ್ಲ ಮರಿಗಳನ್ನು ಒಂದು ತಾಯಿಗಳಿಗೆ ಬಿಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಅವಕ್ಕೆ ಕಾವು ಬೇಕು. ಮತ್ತು ಮರಿ ಆದ ದಿನವೇ ನಾನು ಅದನ್ನು ಹೊರಗಡೆ ಬಿಡಲ್ಲ. ಹೊರಗಡೆ ಆಗಲಿ ಒಂದು ಗಂಟೆಗಟ್ಟಲೆ ಆಗಲಿ ನಾನು ಅದನ್ನು ಬಿಡಲ್ಲ. ಮ್ಯಾಕ್ಸಿಮಮ್ ಏನಿದ್ರು ಮೇವು ತಿನ್ನೋಕ್ಕೆ ಒನ್ ಅವರ್ ಅಷ್ಟೇ ಹೊರಗಡೆ ಬಿಡೋದು ಮರಿಗಳನ್ನ. ಅಂದರೆ ಹೊರಗಡೆ ಅಂದರೆ ಇದ್ರಲ್ಲಿ ಬಿಡಲ್ಲ, ಫಾರಮಿಂದ ನಾನು ಹೊರಗಡೆ ಬಿಡಲ್ಲ ಅದನ್ನ. ಏನಿದ್ರು ಕಾವಿ ರೂಮಲ್ಲೇ ಒನ್ ಅವರ್ ಮಾತ್ರ ಅದಕ್ಕೆ ಮೇವು ಬಿಡ್ತೀನಿ ಮರಿಗಳಿಗೆ. ನೀರು ಮತ್ತು ಮರಿಗಳನ್ನ ಇಡೋಕ್ಕೆ ನಾನು ಇದು ಮಾಡ್ಕೊಂಡಿರ್ತೀನಿ ಅಲ್ಲಿ. ಈಗ ನೋಡಿ, ಇದನ್ನು ಹಾಕೊಂಡಿದ್ದೀನಲ್ವಾ, ಈಗ ಇದೊಂದು ಕೋಳಿ ಮಾತ್ರ ಈ ಸಪ್ರೇಟು ಬೇ ಈ ಸಪ್ರೇಟ್ ಏನು ಮಾಡ್ತೀನಿ, ಇನ್ನೊಂದು ಕೋಳಿ ಇದೆಯಲ್ಲ ಅದನ್ನು ಅದ್ರ ಕೆಲಸ ಮುಗೀತು ಇನ್ನು ಅದ್ರದ್ದು. ಅದೇನಿತ್ತು ಒಂದು ಮರಿ ಮಾಡಬೇಕಿತ್ತು, ಅದು ಮರಿ ಮಾಡ್ತು. ಈಗ ಇದು ಇದು ಮೇಯ್ನ್ ತಾಯಿ ಕೋಳಿ, ಇದು ಇದು ಮರಿಗಳು ಸಾಕೊಂಡು ಹೋಗುತ್ತೆ. ಈಗ ಏನು ಮಾಡ್ತೀನಿ, ಆ ಒಂದು ಮರಿ ಕೋಳಿ ಇದೆಯಲ್ಲ, ಇನ್ನೊಂದು ಮರಿ ಸಾಕಿರೋ ಕೋಳಿ, ಮರಿ ಮಾಡ್ತಿದೆಯಲ್ಲ, ಆ ಮರಿ ಮಾಡಿರೋ ಕೋಳಿ, ಅದನ್ನೇನು ಮಾಡ್ತೀನಿ, ಅದನ್ನು ಸಪ್ರೇಟ್ ಮಾಡಿಬಿಡ್ತೀನಿ. ಇನ್ನು ಅದ್ರ ಅವಶ್ಯಕತೆ ಇನ್ನು ನಮ್ಮ ಕೋಳಿಗಳಿಗಿಲ್ಲ, ಮರಿಗಳಿಗಿಲ್ಲ ಇನ್ನು ಅದು. ಅದನ್ನು ಸಪ್ರೇಟ್ ಹಾಕೊಂಡ್ಬಿಟ್ಟು ಹೊರಗಡೆ ಬಿಟ್ಬಿಡ್ತೀನಿ. ಏಕೆಂದರೆ ಇದು ಅವಾಗವಾಗ ಮರಿಗಳಿಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ, ಬಂದು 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 ಇದು ಕೂಗ್ತಾ ಇರುತ್ತಲ್ಲ, ಮರಿಗಳು ಸ್ವಲ್ಪ ಡಿಸ್ಟರ್ಬ್ ಆಗೋಕ್ಕೆ ಸಾಧ್ಯತೆ ಇರುತ್ತೆ. ಇದು ನಾಲ್ಕು ಮರಿಗಳು ಈ ಕಡೆ ಬರೋದು, ಇನ್ನೊಂದು ಮಿರಿ ಮಿಕ್ಕಿದ ಮರಿಗಳು ಆ ಕಡೆ ಹೋಗೋದು, ಹಂಗೆ ಮಾಡ್ತಾ ಇರ್ತವೆ. ಇದನ್ನು ಆ ಕಡೆ ಎಂಟ್ರಿ ಕೊಡಲ್ಲ ಇನ್ನು ಇದು ಇದು ಸಪ್ರೇಟ್. ಇನ್ನೇನಿದ್ರು ನೆಕ್ಸ್ಟು ಒಂದಿನ ಜೊತೆ ಸೇರಿ ಇನ್ನು ನೆಕ್ಸ್ಟ್ ಅದು ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಬಿಡ್ಬೇಕಿನ್ನು ಅದನ್ನು.
ಈ ಕಡೆ ಯಾವುದಕ್ಕೂ ಅದಕ್ಕೆ ಇದು ಮಾಡಲ್ಲ, ಲಿಂಕ್ ಮಾಡಲ್ಲ. ಇಲ್ಲಿ ಇಲ್ಲೊಂದು ಆಲ್ಮೋಸ್ಟ್ ಇನ್ನೊಂದು ಬೆಂಕಿ ಕೋಳಿ ಒಂದು ಮರಿಯೇ ಮಾಡಿತ್ತು. ಅದರಲ್ಲಿ ಐದು ಹದಿಮೂರು ಮೊಟ್ಟೆ ಕೂರಿಸಿ ಅದು ಜಾಸ್ತಿ ಮಾಡಲಿಲ್ಲ. ಅದು ತುಂಬ ಹಿಂಸೆ, ಅದು ಬೆಂಕಿ ಕೋಳಿ ಚುಕ್ಕಿ ಕೋಳಿ ಅಂತಾರದನ್ನ ಅದು ಅದನ್ನು ಇಲ್ಲೇ ಇದರಲ್ಲೇ ಇಟ್ಟಿದ್ದೀನಿ. ಇದರಲ್ಲಿ ಬಂದು ಈ ರೂಮಲ್ಲಿ ಬಂದು ಒಂದು ಆರು ದಿವಸ ಏಳು ದಿವಸ ಇಲ್ಲಿ ಇಟ್ಕೋತೀನಿ. ನೋಡಿ, ಇದು ಮರಿ ಎರಡು ದಿವಸ, ಎರಡನೇ ದಿವಸ ಸಾಯಂಕಾಲ ಏನು ಮಾಡ್ತೀನಿ, ಈ ಥರ ಸ್ವಲ್ಪ ಅರಿಶಿನ ಪುಡಿ, ಆ್ಯಂಟಿಬಯೋಟಿಕ್ ಪವರ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಬೇರೆ ಯಾವ ಮೆಡಿಷನ್ನು ನಾವು ಯೂಸ್ ಮಾಡಲ್ಲ ಯಾವ ಮರಿಗೂ. ಈ ಕಾಮನಾಗೇ ಕೆಲವು ಕೆಲವು ಸಜೆಷನ್ ಹೇಳ್ತಾರೆ, ಸ್ಟಾರ್ಟಿಂಗ್ ಮರಿಗಳಿಗೆ ಆ್ಯಂಟಿಬಯೋಟಿಕ್ ಪೌಡ್ರು ಇವೆಲ್ಲ ಕೊಡಬೇಕು, ಮತ್ತು ಇಮ್ಯುನಿಕೇರ್ ಅಂತ ಬರುತ್ತಂತೆ ಅದನ್ನೆಲ್ಲ ಕೊಡಿ ಅಂತೆಲ್ಲ ನಮಗೂ ತುಂಬ ಹೇಳಿದರು. ನಾನು ಒರಿಜಿನಾಲಿಟಿ ಯಾವತ್ತೂ ನಾನು ಚೇಂಜ್ ಮಾಡೋಕ್ಕೆ ಇಷ್ಟಪಡಲ್ಲ. ಏನಿದ್ರು ಮರಿಗಳಿಗೆ ಏನಿದ್ರು ನಾವು ಹಿತ್ತಲು ನೀರನ್ನೇ ಕೊಡಬೇಕು. ಮತ್ತು ಆಲ್ಮೋಸ್ಟು ಕೋಳಿಗಳನ್ನೂ ಕೂಡ ದೊಡ್ಡ ಕೋಳಿ ಸಣ್ಣ ಕೋಳಿನ ಸಪ್ರೇಟಾಗಿ ನಾವು ಸಾಕಬೇಕು. ಯಾವುದೇ ರೀತಿ ಒಟ್ಟಿಗೆ ಸಾಕೋದಾಗಲಿ ಮಾಡಬಾರ್ದು. ಏನಕ್ಕೆ ಅಂದರೆ ಮರಿಗಳಿಗೆ ತುಂಬ ಇನ್ಫೆಕ್ಷನ್ ಆಗೋದೇ ಈ ಈ ರೋಗಗಳು, ಈ ಕಣ್ಬಾವು ಮತ್ತು ಇದಾಗೋದು, ಪಾಲ್ಸ್ ಪಾಕ್ಸ್ ಆಗೋದು, ಮತ್ತು ಜೂಗುಡ್ಸ್ಕೊಳ್ಳೋದು, ಆ ರೀತಿಯೆಲ್ಲ ತುಂಬ ಸಿಂಟಮ್ಸ್ ಇರುತ್ತೆ. ಮತ್ತು ಕೋಳಿಗಳನ್ನ ಆಲ್ಮೋಸ್ಟು ನೀವು ನೆಲದ ಮೇಲೆ ಕೂರ್ಸೋಕ್ಕೆ ಬಿಡಬೇಡಿ, ಇನ್ಫೆಕ್ಷನ್ ತುಂಬ ಜಾಸ್ತಿ ಇರುತ್ತೆ, ಆಗೋ ಸಾಧ್ಯತೆಯೂ ತುಂಬ ಜಾಸ್ತಿ. ನಾವೇನು ಮಾಡಬೇಕು, ಈ ಥರ ಒಂದು ಕೋಲ್ಗಳು ಕಟ್ಟಿ ಅದ್ರ ಮೇಲೆ ಕೋಳಿಗಳನ್ನ ಬಿಟ್ಬಿಡ್ಬೇಕು, ಆರಾಮಾಗಿ ಕೂತ್ಕೊಳ್ಳುತ್ತೆ ಅದು. ಕೋಳಿಗಳನ್ನೂ ಅಷ್ಟೇ ಹೊರಗಡೆ ಬಿಟ್ಟಾಗ, ತೋಟಕ್ಕೆ ಬಿಟ್ಟಾಗ ತುಂಬ ಅಬ್ಸರ್ವೇಷನಲ್ಲಿ ನೋಡ್ತಾ ಇರಬೇಕು. ಇವೆಲ್ಲ ಬಂದು ಬ್ರೂಡಿಂಗ್ ಹುಂಜಗಳು, ಮರಿ ಮಾಡೋಕ್ಕೋಸ್ಕರನೇ ಈ ಹುಂಜಗಳನ್ನ ನಾವು ಇದು ಮಾಡ್ಕೊಂಡಿರ್ತೀವಿ. ಅದರಿಂದ ನಾವೇನು ಮಾಡ್ತಾಯಿದ್ವಿ, ಈ ಹುಂಜಗಳನ್ನ ನಾವು ಏನಿದ್ರು ಸ್ವಲ್ಪ ಆದಷ್ಟು ನಾವು ಕೇರ್ ಮಾಡಬೇಕು. ಅವು ಏನಾದರೂ ಸ್ವಲ್ಪ ಡಿಸ್ಟರ್ಬ್ ಆಗಿದೆಯಾ, ಈ ಕಾಲ ಹತ್ರ ಉಗುರುಗಳು ಒಡೆದು ಒಡೆದು ಸ್ವಲ್ಪ ಕಾಲ ಹತ್ರ ಗಿಣ್ಣು ಎಲ್ಲ ಊದ್ಕೊಂಡಾಗಿರುತ್ತೆ, ಅದನ್ನ ಚೆಕ್ ಮಾಡ್ಕೊತಾ ಇರ್ಬೇಕು ಅವಾಗ ಅವಾಗ. ಯಾವಾಗ ಹುಂಜಗಳು ಆ್ಯಕ್ಟಿವ್ ಕಮ್ಮಿ ಆಗುತ್ತೆ, ಮರಿಗಳು ಸ್ಟ್ರಾಂಗಾಗಿ ಆಗಲ್ಲ, ಸ್ವಲ್ಪ ಹ್ಯಾಂಡಿಕ್ಯಾಪ್ ಥರ ಆಗೋದು, ಮತ್ತು ಅವಾಗವಾಗ ಸಣ್ಣ ದಪ್ಪ ಬರೋದು ಮರಿಗಳು ಆ ರೀತಿ ಆಗ್ಬಿಡುತ್ತೆ. ಏನಿದ್ರು ಬಿತ್ತನೆ ಹುಂಜಗಳನ್ನ ಮಾತ್ರ ದಯವಿಟ್ಟು ಸ್ವಲ್ಪ ಆರೈಕೆಗಳು ಚೆನ್ನಾಗಿ ಮಾಡಿ. ಅವು ಆ್ಯಕ್ಟಿವಿಟಿಗಿದ್ದಾವ, ಅದು ಕೂಗೋದಾಗಲಿ ಅವೆಲ್ಲ ಚೆನ್ನಾಗಿ ಹೊರ ಕೂಗ್ತಿದೆಯಾ ಅದೆಲ್ಲ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಮತ್ತು ಕೋಳಿಗಳನ್ನೂ ಏನು ಮಾಡ್ತವೆ ಅಂದರು ಯಾಟೆಗಳನ್ನ ಕರೀತವೆ ಅವು. ಅದು ಮೇವು ಮೇವಿದ್ರು ಕೂಡ ಅದು ತಿನ್ನಲ್ಲ, ಅದು ಅದನ್ನು ಕರೀತದೆ ಬಂದು ಬನ್ನಿ ಮೇವು ಮೇವು ತಿನ್ಸೋಕೆ ಕರೀತದು. ಆ ಥರ ಎಲ್ಲ ಚೆಕ್ ಮಾಡಿಕೊಂಡು ಯಾವುದೇ ರೀತಿ ವೀಕ್ ಇರೋ ಹುಂಜಗಳನ್ನ ಬ್ರೂಡಿಂಗ್ಗೆ ಬಿಡಬೇಡಿ. ಅವೆಲ್ಲ ಅಷ್ಟು ಪರ್ಫೆಕ್ಟಾಗಿ ಮರಿ ಬರಲ್ಲ. ಯಾಕೆಂದರೆ ನಮ್ಮ ಬಂದು ಮೇಯ್ನ್ ನಾವು ತಾಯಿಗೋಳಿಗಳನ್ನ ಮರಿ ಮರಿ ಉದ್ದೇಶಕ್ಕೋಸ್ಕರನೇ ನಾವು ನಮ್ಮನ್ನ ಡೆವಲಪ್ ಮಾಡ್ತಾ ಇರೋದ್ರಿಂದ ನಾವು ಹುಂಜಗಳ ಮೇಲೆ ತುಂಬ ನಿಗಾ ವಹಿಸ್ತೀವಿ. ಮತ್ತು ತಾಯಿಗೋಳಿಗಳು ಸಣ್ಣ ಪುಟ್ಟ ಮರಿಗಳಿರ್ತಾವಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗಳೆಲ್ಲ ಮಿಕ್ಸಾಗೇ ಬಿಟ್ಟಿರ್ತೀವಿ. ಮೂರು ತಿಂಗಳು ತನಕ ನಾವು ಸಪ್ರೇಟಾಗೆ ಮರಿಗಳನ್ನ ಸಾಕ್ತೀವಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ನಾನು ಸಂಕುಚಿತವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅದನ್ನು.
ಹದಿನೈದು ದಿನದಿಂದ ಇಪ್ಪತ್ತು ದಿನದ ತನಕ ಒಂದು ಕಡೆ ಇರುತ್ತೆ, ಒಂದು ಒಂದು ಕಡೆ ಮರಿಗಳು ಸಾಕ್ತೀವಿ. ಇನ್ನೊಂದು ಎರಡು ಎರಡೂವರೆ ತಿಂಗಳ ತನಕ ಇನ್ನೊಂದು ಕಡೆ ಮರಿಗಳನ್ನ ಸಾಕ್ತೀವಿ. ಏನಕ್ಕೆ ಅಂದರೆ ಮರಿಗಳಿಗೆ ಮೇಯ್ನ್ ಬಂದು ಇನ್ಫೆಕ್ಷನ್ನು ತುಂಬ ಜಾಸ್ತಿ ಆಗೋ ಸಾಧ್ಯತೆ ಮರಿಗಳಿಗೆ ತುಂಬ ಇರುತ್ತೆ. ಅದರಿಂದ ಏನು ಮಾಡಬೇಕು, ಅವನ ದೊಡ್ಡ ಕೋಳಿ ಜೊತೆ ಸ್ವಲ್ಪನೂ ಸಂಪರ್ಕದಲ್ಲಿ ಇಡ್ದೇನೆ ಸಪ್ರೇಟಾಗಿ ಅವನನ್ನು ಬೆಳೆಸ್ತಾರೆ. ನಿಮಗೆ ನೂರು ಮರಿಲಿ ನೂರು ಪಾಸ್ ಆಗುತ್ತೆ. ಯಾವ ರೀತಿ ನಿಮಗೆ ವಿಡಿಯೋದಲ್ಲಿ ಒಂದು ಫೋಟೋ ತೋರಿಸಿದ್ದೀನಲ್ಲ, ಕಣ್ಬಾವು ಹೋಗೋದಾಗಲಿ, ಕೊರೇಜ ಅಂತೀವಿ ಅದಾಗೋದಾಗಲಿ, ಜೂಗುಡ್ಸ್ಕೊಳ್ಳೋದಾಗಲಿ, ಫೋಲ್ ಪಾಕ್ಸ್ ಬಂದು ಹೆವಿ ಹೆವಿ ಸಮಸ್ಯೆನೇ ಫೋಲ್ ಪಾಕ್ಸು. ಫೋಲ್ ಪಾಕ್ಸಿಗೆ ಗೆದ್ದು ಅಂದರೆ ಫಾರಮಲ್ಲಿ ನೀವು ಗೆದ್ರಿ ಅಂತ. ಯಾಕೆಂದರೆ ಫೋಲ್ ಪಾಕ್ಸ್ ಒಂದು ಮರಿಗೆ ಬಂತು ಅಂದರೆ ಎರಡು ಮೂರು ದಿನಕ್ಕೆ ಎಲ್ಲವಕ್ಕೂ ಹರಡುತ್ತೆ, ಮತ್ತು ವಾಸಿ ಆಗೋದು ತುಂಬ ಕಷ್ಟ. ಅದು ಮೇಯ್ನು ಫಾರಮಲ್ಲಿ ಇನ್ಫೆಕ್ಷನ್ ಇರೋದು ಏನಾದರೂ ಇದ್ದರೆ ದಯವಿಟ್ಟು ಸ್ಯಾನಿಟೈಸ್, ನಿಮ್ಗೊಂದು ವಿಡಿಯೋದ ನಾನು ತೋರಿಸಿದ್ದೀನಿ, ಸ್ಯಾನಿಟೈಸ್ ಮಾಡಿ. ನಿಮ್ಮ ಹತ್ರ ಯಾವ ಡಿಸ್ಇನ್ಫೆಕ್ಷನ್ಸ್ ಇದೆಯೋ ತಂದು ಅದನ್ನು ಸ್ಯಾನಿಟೈಸ್ ಮಾಡ್ಕೊಳ್ಳಿ. ಅವಾಗವಾಗ ಫಾರಮಲ್ಲಿ ಆಲ್ ಆದಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಯಾವುದೇ ರೀತಿ ಗಲೀಜು ಅದು ನಾಲ್ಕು ದಿವಸ ಐದು ದಿವಸಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋದು ಹಂಗೆಲ್ಲ ಮಾಡ್ಕೊಳ್ಳಿ. ಯಾವುದೇ ರೀತಿ ರೋಗ ಹರಡೋದಕ್ಕೆ ಬಿಡಬೇಡಿ. ಮೇಯ್ನ್ ಅದು ಬರೋದೇ ಮರಿಗಳಿಗೆ, ಸ್ಟಾರ್ಟಿಂಗ್ ಬರೋದೇ ಮರಿಗಳಿಗೆ. ದೊಡ್ಡ ಕೋಳಿಗಳಿಗೆ ಬಂದರೂ ಕೂಡ ನಾವು ಯಾವುದೇ ಈ ಬೆಳ್ಳುಳ್ಳಿ ಬೆಲ್ಲ ಇವೆಲ್ಲನೂ ಹಾಕಿ ಏನಾದರೂ ವಾಸೆ ಮಾಡ್ಬೋದು. ಮರಿಗಳು ಅಷ್ಟು ಸುಲಭವಾಗಿ ನಿಮಗೆ ಅವು ವಾಸೆ ಆಗೋಕ್ಕೆ ಅಷ್ಟು ಬಿಡಲ್ಲ ಅದು. ಅದರಿಂದ ಏನು ಅಂದರೆ ಈ ಥರ ಒಂದು ನಾನು ನಾನು ಈರುಳ್ಳಿ ಕಟ್ ಮಾಡಿ ಹಾಕ್ತೀನಿ, ಕೆಲವೊಂದು ಸರಿ ಬೆಳ್ಳುಳ್ಳಿ ಹಾಕ್ತೀನಿ, ಶುಂಠಿನೂ ಹಂಗೆ ಹಾಕ್ತೀನಿ, ತಿಂತವೆ. ಆದರೆ ನಾನು ಏನು ಕಾರಣಕ್ಕೋಸ್ಕರ ಹಿಂಗೆ ಮಾಡ್ತಾ ಇರ್ತೀನಿ ಅಂದರೆ ಮೇಯ್ನ್ ಅಬ್ಸರ್ವೇಷನ್ ಮಾಡಬೇಕು. ಕೋಳಿಗಳು ಸಪ್ಕಿದಾವ, ಯಾವ ಕೋಳಿ ಆಕ್ಟಿವೇಟನ್ನು ಕಮ್ಮಿ ಆಗ್ತಿದೆ ಅದನ್ನು ಚೆಕ್ ಮಾಡೋಕ್ಕೋಸ್ಕರ ನಾನು ಈ ರೀತಿ ಕೆಲವೊಂದು ಸರಿ ಈರುಳ್ಳಿನ ನಾನೇ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಹಾಕ್ತೀನಿ. ಮಾಮೂಲಿದಿಂದ ನಾನು ತಂದು ಮೂಟೆ ಹೆಂಗೆ ಸುರಿತೀನಿ ಹಂಗೆ ಸುರಿತೀನಿ, ಅವೇ ಎಲ್ಲ ಕಟ್ ಮಾಡಿ ತಿನ್ಕೊಂಡಿರ್ತವೆ. ಆದರೆ ಕೆಲವೊಂದು ಸರಿ ಈಗ ಆಲ್ಮೋಸ್ಟ್ ಚಳಿಗಾಲ ಅಂದಾಗ ನಮ್ಗೆ ಮೇಯ್ನ್ ಬರೋದು ಈ ಡಿಸೀಸ್ಗಳು ಸ್ವಲ್ಪ ಅವಾಯ್ಡ್ ಆಗೋದು ಸ್ವಲ್ಪ ಕಷ್ಟ. ಚಳಿಗಾಲದಲ್ಲಿ ಕೋಳಿಗಳಿಗೆ ಈ ಗೊರ್ಗೊರ ಅನ್ನೋ ಸೌಂಡು ಮತ್ತು ಜುಗುಡ್ಸ್ಕೊಳ್ಳೋದು ಈ ಥರ ಬರೋ ಕಾರಣದಿಂದ ನಾನು ಕೆಲವೊಂದು ಅಬ್ಸರ್ವೇಷನಲ್ಲಿ ನೋಡಬೇಕು ಅಂದ್ಬಿಟ್ಟೇ ನಾನು ಈ ರೀತಿ ಮಾಡೋಕ್ಕೆ ಮಾಡ್ತಾಯಿರ್ತೀನಿ. ಕೋಳಿಗಳೆಲ್ಲ ಒಟ್ಟಕ್ಕೆ ಎಲ್ಲ ಸೇರ್ತಾವೆ ಆ ಟೈಮಲ್ಲಿ. ಯಾವುದಾದ್ರೂ ಒಂದು ವೀಕ್ ಇದ್ರೂ ನಾವು ಅದು ಗೊತ್ತಾಗೋಗುತ್ತೆ, ಯಾವುದೋ ಇದರಲ್ಲಿ ವೀಕ್ ಇದ್ದ ತಕ್ಷಣ ಅದು ಆ ಕಡೆ ಈ ಕಡೆ ಓಡಾಡದೆ ಇರೋದು ಆ ರೀತಿ ಆಗತ್ತೆ. ಈಗ ನಾನು ನಾನು ತೋರಿಸ್ತಿರೋ ವಿಡಿಯೋದಲ್ಲಿ ನೋಡಿ ನಿಮಗೆ, ನಾನು ಒಂದು ಕೋಳಿ ಹಿಡಿಯೋಕೆ ಹೋದ್ರೂ ಯಾವ ಕೋಳಿನೂ ಸಿಗಲ್ಲ, ಅವು ಎಲ್ಲ ಆ ಕಡೆ ಈ ಕಡೆ ಬಂದ್ಬಿಡುತ್ತೆ. ಇದರಲ್ಲಿ ಬಂದು ತಾಯಿ ಕೋಳಿ ಇದೆ, ಹುಂಜಗಳಿದೆ, ಆರು ತಿಂಗಳು ಗಂಟು ಮರಿಗಳು ಇದೆ, ನಾಲ್ಕು ತಿಂಗಳು ಮೇಲ್ಪಟ್ಟು ಮರಿಗಳು ಇದೆ ಇದರಲ್ಲಿ. ಏನು ಅಂದರೆ ಫಾರಮಲ್ಲಿ ದಯವಿಟ್ಟು ನೀವು ಏನೇ ಅಂದ್ರೂ ಕೋಳಿಗಳನ್ನ ಗಮನಿಸಿ. ಬೆಳಿಗ್ಗೆ ಬಾಗಿಲು ತೆಗ್ದಿದ್ದೀವಿ, ಮೇವು ಮೇಯ್ಕೋದೋ ಇನ್ನು ಬರ್ತವೆ ಅನ್ನೋದನ್ನು ಬಿಟ್ಬಿಡಿ. ಯಾಕೆಂದರೆ ಮೇಯ್ನು ಕೋಳಿಗಳು ಯಾವುದೇ ರೀತಿ ಕ ಡಿಸೀಸ್ಗಳಿಗೆ ತುತ್ತಾಗೋದನ್ನು ತಪ್ಪಿಸಿ. ಒಂದು ಕೋಳಿ ಯಾವುದಾದ್ರೂ ಒಂದು ಸಿಂಟಮ್ಸ್ ಕಾಣಿಸ್ತು ಅಂದರೆ ನಿಮಗೆ ಒಂದರಿಂದ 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 ಅದು ಸ್ಪ್ರೆಡ್ ಆಗಿ ಫಾರಮ್ಗೇನೆ ಹರಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರಿಂದ ಏನೇನು ಏನು ಮಾಡಬೇಕು ಅಂದರೆ ಆಲ್ಮೋಸ್ಟು ಕೋಳಿಗಳನ್ನ ಗಮನಿಸ್ತೀರಿ ಯಾವಾಗವಾಗ. ಬೆಳಿಗ್ಗೆ ನೀವು ನೀರಿಡಬೇಕಾದ್ರೂ ಸ್ವಚ್ಛವಾದ ನೀರಿಡಿ. ಯಾವ ನಿನ್ನೆ ನಿನ್ನೆ ಬಿಟ್ಟಿದ್ದ ನೀರು, ಮೊನ್ನೆ ಬಿಟ್ಟು ಏನಾರ ಇದ್ದರೂ ಅದು ಚೆನ್ನಾಗಿರುತ್ತೆ, ನೋಡೋ ಕಣ್ಣಿಗೆ ಚೆನ್ನಾಗಿ ಕಾಣಿಸುತ್ತೆ. ಅದನ್ನು ಹೊರಗಡೆ ಚೆಲ್ಲಿ ಹೊಸ ನೀರನ್ನ ಇಡಿ. ಮತ್ತು ಅಲ್ಲಿ ಫ ನಿಮ್ಮದು ಕೋಳಿ ನೀವು ಓಡಾಡೋ ಜಾಗದಲ್ಲಿ ಯಾವುದಾದ್ರು ನಿಂತ ನೀರು, ಯಾವುದಾದ್ರು ಮಡಕೆ ಗಿಡಕೆ ಈ ಪ್ಲಾಸ್ಟಿಕ್ ಒಡೆದೋಗಿರೋ ಜಗ್ಗಳೆಲ್ಲಾಂದ್ರೂ ನೀರು ನಿಂತಿದ್ರೆ ಅದನ್ನು ಹೊರಗಡೆ ಚೆಲ್ಲಿ. ಯಾಕೆಂದರೆ ಸೊಳ್ಳೆಗಳು ಎಲ್ಲಿ ಜಾಸ್ತಿ ಹರಡುತ್ತೋ ಮರಿಗಳಿಗೆ ಪಾಕ್ಸು ಹಂಡ್ರೆಡ್ ಪರ್ಸೆಂಟು ಸೊಳ್ಳೆ ಜಾಸ್ತಿ ಇದ್ದ ಕಡೆ ಮರಿಗಳಿಗೆ ಪಾಕ್ಸ್ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರಿಂದ ನೀವು ಮೇಯ್ನ್ ನಾನು ಹೇಳ್ತಿರೋದು ಏನಂದರೆ, ಮರಿಯಿಂದ ಸಾಕೋತಿರಲ್ಲ ನಾಟಿ ಕೋಳಿ, ಅದರಿಂದ ನಿಮಗೆ ಮೇಯ್ನ್ ಮರಿಲೇ ಸಮಸ್ಯೆ ಆಗ್ಬಿಡುತ್ತೆ. ಅದರಿಂದ ನೀವು ಅದರಿಂದ ತಪ್ಪಿಸ್ಕೋಬೇಕು ಫಸ್ಟು. ಅದರಿಂದ ನಾವೇನಿದ್ರು ಈ ಥರ ಎಲ್ಲ ಅಬ್ಸರ್ವೇಷನ್ ಮಾಡ್ಕೊಳ್ಳಿ. ಅವಾಗವಾಗ ನೋಡ್ತೀರಿ ಕೋಳಿಗಳು ಏನಾದರೂ ಕೊರೈಸ ಸಾಧ್ಯತೆ ಚಳಿಲಿ ಸ್ವಲ್ಪ ಇರುತ್ತೆ. ಕಾಮನಾಗಿ ಒಂದು ಎರಡು ಕೋಳಿ ಬಂದರೂ ಬರ್ಬಂದಿರುತ್ತೆ. ಹೊರಗಡೆ ಯಾವುದಾದ್ರೂ ನೀವು ಎಲ್ಲಾರು ಬೇರೆ ಫಾರಮ್ಗೆ ಹೋಗಿರ್ತೀರಿ, ಯಾವುದೋ ಬೇರೆ ಮನೆಗೆ ಹೋಗಿರ್ತೀರಿ, ಅಲ್ಲೇನಾದರೂ ನಿಮಗೆ ಈ ಥರ ಸಿಂಟಮ್ಸ್ಗಳಿದ್ರೆ ನೀವು ಫಾರಮಲ್ಲಿ ತಿರ್ಗಾ ನೀವು ಬಂದು ಓಡಾಡೋದು ಪಡಾಡೋದು ಏನಾರು ಇದ್ದರೂ ಕೂಡ ಆ ರೀತಿ ನಿಮ್ಗೆ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಕೋಳಿಗಳನ್ನ. ಅದರಿಂದ ಕೆಲವು ಆ್ಯಂಟಿಬಯೋಟಿಕ್ ಎಲ್ಲ ಹೇಳ್ತಾರೆ, ಅವೆಲ್ಲ ದಯವಿಟ್ಟು ಯಾರೂ ಟ್ರೈ ಮಾಡೋದು ತುಂಬ ಹಿಂಸೆ ಅದು. ಏನಕ್ಕೆ ಅಂದರೆ ನಾಟಿ ಕೋಳಿಗಳಿಗೆ ನಾಟಿ ಔಷಧಿನೇ ಅವಕ್ಕೆ ಮುಖ್ಯ. ನಾನೊಂದು ವೀಡಿಯೋದಲ್ಲಿ ನಿಮ್ಗೆ ಮಾಡಿಕೊಟ್ಟಿದ್ದೀನಿ ಸ್ನೇಹಿತರೆ, ಅದನ್ನು ನೋಡಿ ಬೇಕಾದರೆ. ನೋಡಿಲ್ಲ ಅಂದರೂ ನೀವು ಒಂದು ಸರಿ ನೋಡಿ, ನನ್ನ ವೀಡಿಯೋದಲ್ಲಿ ಇದೆ ಇನ್ನೋದು. ಎಷ್ಟೆಷ್ಟು ಏನೇನು ಥರ ಮಾಡಿದ್ದೀನಿ. ಆ್ಯಂಟಿಬಯೋಟಿಕ್ ಅಂದರೆ ನಾಟಿ ಔಷಧಿ ಅದು ಕ ಕೋಳಿಗಳಿಗೆ ತುಂಬ ನಾಟಿ. ನೀವೇನು ಎಂಥ ಸಿಂಟಮ್ಸ್ ಇದ್ರೂ, ಜ್ವರ ಇರಲಿ, ಜೂಡಿಸ್ಕೊಂಡಿರಲಿ, ಎಂಥ ಇದ್ರೂ ಕೂಡ ಎರಡರಿಂದ ಮೂರು ದಿವಸ ಅದನ್ನು ಕುಡಿಸಿದ ಮೇಲೆ ನೀವು ಕೋಳಿಗೆ ಯಾವ ತೊಂದರೆನೂ ಬರಲ್ಲ. ತುಂಬ ಜೂಡ್ಸ್ಕೆ ಕೂತಿರೋ ಕೋಳಿನೂ ಕೂಡ ಆ್ಯಕ್ಟಿವ್ ಆಗುತ್ತೆ. ಆ ಥರ ಒಂದು ನಾನು ಮಾಡಿದ್ದೀನಿ ನೋಡಿ, ಅದೊಂದು ವೀಡಿಯೋದಲ್ಲಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಇದು ಮಾಡಿದ್ದೀನಿ, ಅದನ್ನು ನೋಡಿ ಅದು. ಮತ್ತು ಮತ್ತು ಸೊಪ್ಪುಗಳು, ಮೊಳಕೆ ಕಾಳುಗಳಿರ್ಬೋದು, ಈ ನುಗ್ಗೆ ಸೊಪ್ಪಿಂದ ಹಿಡ್ದು ಬೇವಿನ ಸೊಪ್ಪನ್ನು ತಿನ್ನುತ್ತೆ. ಮತ್ತು ಸೀಮೆ ಹುಲ್ಲು ಯಾವ್ದು ಸಿಗುತ್ತೆ, ಹಸಿರು ಮೇವು ನಿಮ್ಮ ಹತ್ರ ವೇಸ್ಟೇಜ್ ಏನು ಸಿಗುತ್ತೆ ತಂದು ಹಾಕಿ ಮೇಯುತ್ತದು. ಹಸಿರು ಮೇದಷ್ಟು ತುಂಬ ಅವಕ್ಕೆ ಒಳ್ಳೆಯದು. ಸೊಪ್ಪುಗಳು, ತರಕಾರಿ, ವೇಸ್ಟ್ ತರಕಾರಿ ಮತ್ತು ಈರುಳ್ಳಿಗಳು ಯಾವುದಾದ್ರೂ ಕೊಳ್ತೋಗಿರುತ್ತಿರ್ತಾವೆ ಸುಮಾರಾಗಿ, ಅದೆಲ್ಲ ತಂದು ಹಾಕಿ ತುಂಬ ಚೆನ್ನಾಗಿ ಮೇಯುತ್ತೆ. ಅವೆಲ್ಲ ಒಳ್ಳೆ ಫುಡ್ಡು, ಅದಕ್ಕೆ ನ್ಯಾಚುರಲ್ ಫುಡ್ಡೇ ಅದು. ಆದಷ್ಟು ಹೊಸ್ದಾಗಿ ಕ ಕೋಳಿ ಸಾಕಾಣಿಕೆ ಮಾಡೋರು ಕ ರೋಗಗಳಿಗೆ ಬಗ್ಗೆ ತುಂಬ ತಿಳ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಸ್ಟಾರ್ಟಾಗಿ ಇದು ಮಾಡೋಕೆ ಮಾಡಿ ಸ್ಟಾರ್ಟ್ ಮಾಡೋದಕ್ಕೆ ಆಮೇಲೆ ಟ್ರೈ ಮಾಡ್ಬೇಕು. ಏನಕ್ಕೆ ಡಿಸೀಸ್ ಬಗ್ಗೆ ತಿಳ್ಕೊಳ್ದೇನೆ ನೀವು ಸೇಕ್ ತಮ್ಮ ಮಾಡಿ ಅವಕ್ಕೆಲ್ಲ ಗೊತ್ತಾಗಿಲ್ಲ ಅಂತ ತುಂಬ ಹಿಂಸೆ. ಕಮ್ಮಿ ಪ್ರಮಾಣದಲ್ಲಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಆಮೇಲೆ ಯಥೇಚ್ಛವಾಗಿ ಸಾಕೋಕ್ಕೆ ಟ್ರೈ ಮಾಡಿ, ಏನೂ ಆಗಲ್ಲ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ನಾನು ವಾರದ ಮರಿಗಳನ್ನ ಯಾವ ರೀತಿ ಡೆವಲಪ್ ಮಾಡೋಕ್ಕೆ ಅಂತ ನಾನು ಬೇರೆ ಸಾಕೋದಕ್ಕೆ ಮಾಡಿದ್ದು ಹೇಳಿದ್ನಲ್ಲ, ಅದ್ರ ಬಗ್ಗೆ ನಾನು ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಹದಿನೈದು ದಿನದ ಮರಿಗಳ ತನಕ ಎಲ್ಲಿ ಸಾಕ್ತಾಯಿದ್ದೀನಿ, ಎರಡೂವರೆ ತಿಂಗಳು ತನಕ ಎಲ್ಲಿ ಸಾಕ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ತಮಗೆ ಏನಾದ್ರು ಇಷ್ಟ ಆಗಿದರೆ ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರು ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ಏನಾದ್ರು ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ ಸ್ನೇಹಿತರೆ.